ನಿಮ್ಮ ಮೊದಲನೇ ಪ್ರಶ್ನೆ, ಯಾವ ದೇಶದಲ್ಲಿ ಕೆಂಪು ಪೆನ್ನನ್ನು ಬಳಸುವುದು ಅಪರಾಧ? ಆಪ್ಷನ್ಸ್ ಎ ಜಪಾನ್ನಲ್ಲಿ, ಬಿ ಭೂತಾನ್ನಲ್ಲಿ, ಸಿ ಆಸ್ಟ್ರೇಲಿಯಾದಲ್ಲಿ, ಡಿ ಪಾಕಿಸ್ತಾನದಲ್ಲಿ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಆಸ್ಟ್ರೇಲಿಯಾದಲ್ಲಿ. ಆಸ್ಟ್ರೇಲಿಯಾ ದೇಶದಲ್ಲಿ ಕೆಂಪು ಪೆನ್ನನ್ನು ಬಳಸುವುದು ಅಪರಾಧವಾಗಿದೆ. ನಿಮ್ಮ ಎರಡನೇ ಪ್ರಶ್ನೆ, ಯಾವ ದೇಶದ ರೈಲುಗಳು ಮೂವತ್ತು ಸೆಕೆಂಡ್ಗಳಿಗಿಂತ ಹೆಚ್ಚು ತಡವಾಗಿ ಬರುವುದಿಲ್ಲ? Options A Bhutan, B Nepal, C Japan, D America. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಜಪಾನ್. ಜಪಾನ್ ದೇಶದ ರೈಲುಗಳು ಮೂವತ್ತು ಸೆಕೆಂಡ್ಗಳಿಗಿಂತ ಹೆಚ್ಚು ತಡವಾಗಿ ಬರುವುದಿಲ್ಲ. ನಿಮ್ಮ ಮೂರನೇ ಪ್ರಶ್ನೆ, ಯಾವ ದೇಶವು ಹಾರುವ ಕಾರನ್ನು ತಯಾರಿಸಿದೆ? Options A Japan, B China, C Bharat, D America. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಎ ಜಪಾನ್. ಜಪಾನ್ ದೇಶವು ಹಾರುವ ಕಾರನ್ನು ತಯಾರಿಸಿದೆ. ನಿಮ್ಮ ನಾಲ್ಕನೇ ಪ್ರಶ್ನೆ, ಭೂಮಿಯ ಮೇಲಿನ ಅತ್ಯಂತ ನಿಷ್ಠಾವಂತ ಪ್ರಾಣಿ ಯಾವುದು? ಆಪ್ಷನ್ಸ್ ಎ ನಾಯಿ, ಬಿ ಆನೆ, ಸಿ ಕೋತಿ, ಡಿ ಬೆಕ್ಕು. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ನಾಯಿ. ಭೂಮಿಯ ಮೇಲಿನ ಅತ್ಯಂತ ನಿಷ್ಠಾವಂತ ಪ್ರಾಣಿ ನಾಯಿಯಾಗಿದೆ. ನಿಮ್ಮ ಐದನೇ ಪ್ರಶ್ನೆ, ಇಡೀ ಪ್ರಪಂಚದಲ್ಲಿ ಅತ್ಯಂತ ಭ್ರಷ್ಟ ದೇಶ ಯಾವುದು? Options A China, B Bharat, C America, D Somalia. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಸೊಮಾಲಿಯಾ. ಇಡೀ ಪ್ರಪಂಚದಲ್ಲಿ ಅತ್ಯಂತ ಭ್ರಷ್ಟ ರಾಷ್ಟ್ರ ಸೊಮಾಲಿಯಾವಾಗಿದೆ. ನಿಮ್ಮ ಆರನೇ ಪ್ರಶ್ನೆ, ನೆಲದ ಮೇಲೆ ಮಲಗುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? ಆಪ್ಷನ್ಸ್ ಎ ಮಲಬದ್ಧತೆ, ಬಿ ಸಕ್ಕರೆ, C cancer, D heart attack. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಹಾರ್ಟ್ ಅಟ್ಯಾಕ್. ನೆಲದ ಮೇಲೆ ಮಲಗುವುದರಿಂದ ಹಾರ್ಟ್ ಅಟ್ಯಾಕ್ ರೋಗವು ವಾಸಿಯಾಗುತ್ತದೆ. ನಿಮ್ಮ ಏಳನೇ ಪ್ರಶ್ನೆ, ಭಾರತದ ಅತಿ ದೊಡ್ಡ ನಗರ ಯಾವುದು? Options A Surat, B Mumbai, C Delhi, D Calcutta. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಬಿ ಮುಂಬೈ. ಭಾರತದ ಅತಿ ದೊಡ್ಡ ನಗರ ಮುಂಬೈ ಆಗಿದೆ. ನಿಮ್ಮ ಎಂಟನೇ ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ಶಾಲೆಯನ್ನು ಯಾವ ದೇಶದಲ್ಲಿ ನಿರ್ಮಿಸಲಾಗಿದೆ? ಆಪ್ಷನ್ಸ್ ಎ ಜಪಾನ್ನಲ್ಲಿ, ಬಿ ಚೀನಾದಲ್ಲಿ, ಸಿ ಭಾರತದಲ್ಲಿ, ಡಿ ಅಮೆರಿಕದಲ್ಲಿ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಭಾರತದಲ್ಲಿ. ವಿಶ್ವದ ಅತಿ ದೊಡ್ಡ ಶಾಲೆಯನ್ನು ಭಾರತ ದೇಶದಲ್ಲಿ ನಿರ್ಮಿಸಲಾಗಿದೆ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಮಾನವನನ್ನು ಚಂದ್ರನತ್ತ ಕಳಿಸಿದ ವಿಶ್ವದ ಮೊದಲ ದೇಶ ಯಾವುದು? Options A Russia, B Bharat, C China, D America. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಅಮೆರಿಕ. ಮಾನವನನ್ನು ಚಂದ್ರನತ್ತ ಕಳಿಸಿದ ವಿಶ್ವದ ಮೊದಲ ದೇಶ ಅಮೆರಿಕವಾಗಿದೆ. ನಿಮ್ಮ ಹತ್ತನೇ ಪ್ರಶ್ನೆ, ಯಾವ ಹಾಲನ್ನು ಪ್ರಪಂಚದಲ್ಲಿ ಹೆಚ್ಚು ಪೌಷ್ಟಿಕವೆಂದು ಪರಿಗಣಿಸಲಾಗಿದೆ? ಆಪ್ಷನ್ಸ್ ಎ ಹಸು, ಬಿ ಎಮ್ಮೆ, ಸಿ ಕುರಿ, ಡಿ ಮೇಕೆ.
ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಹಸು. ಹಸು ಹಾಲನ್ನು ಪ್ರಪಂಚದಲ್ಲಿ ಹೆಚ್ಚು ಪೌಷ್ಟಿಕವೆಂದು ಪರಿಗಣಿಸಲಾಗಿದೆ. ನಿಮ್ಮ ಹನ್ನೊಂದನೇ ಪ್ರಶ್ನೆ, ಯಾವ ಪ್ರಾಣಿ ಮೂವತ್ತು ಅಡಿ ಉದ್ದಕ್ಕೆ ಜಿಗಿಯಬಲ್ಲದು? ಆಪ್ಷನ್ಸ್ ಎ ಚಿರತೆ, ಬಿ ಕುದುರೆ, ಸಿ ಕಾಂಗರೋ, ಡಿ ಜಿಂಕೆ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಕಾಂಗರೋ. ಕಾಂಗರೋ ಪ್ರಾಣಿಯು ಮೂವತ್ತು ಅಡಿ ಉದ್ದಕ್ಕೆ ಜಿಗಿಯಬಲ್ಲದು. ನಿಮ್ಮ ಹನ್ನೆರಡನೇ ಪ್ರಶ್ನೆ, ಯಾವ ದೇಶವು ಸ್ವತಂತ್ರ ದಿನವನ್ನು ಆಚರಿಸುವುದಿಲ್ಲ? Options A China, B Nepal, C England, D America. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ನೇಪಾಳ. ನೇಪಾಳ ದೇಶವು ಸ್ವತಂತ್ರ ದಿನವನ್ನು ಆಚರಿಸುವುದಿಲ್ಲ. ನಿಮ್ಮ ಹದಿಮೂರನೇ ಪ್ರಶ್ನೆ, ಒಂದು ಕಣ್ಣು ಮುಚ್ಚಿ ಮಲಗುವ ಏಕೈಕ ಜೀವಿ ಯಾವುದು? ಆಪ್ಷನ್ಸ್ ಎ ಸಿಂಹ, ಬಿ ಕರಡಿ, ಸಿ ಆನೆ, ಡಿ ಡಾಲ್ಫಿನ್. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಡಾಲ್ಫಿನ್. ಒಂದು ಕಣ್ಣು ಮುಚ್ಚಿ ಮಲಗುವ ಏಕೈಕ ಜೀವಿ ಡಾಲ್ಫಿನ್ ಆಗಿದೆ. ನಿಮ್ಮ ಹದಿನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ಇಂಡಿಯಾ ಗೇಟ್ ಎಲ್ಲಿದೆ? ಆಪ್ಷನ್ಸ್ ಎ ಮುಂಬೈನಲ್ಲಿ, ಬಿ ದೆಹಲಿಯಲ್ಲಿ, ಸಿ ಆಗ್ರಾದಲ್ಲಿ, ಡಿ ಚೆನ್ನೈನಲ್ಲಿ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ದೆಹಲಿಯಲ್ಲಿ. ಭಾರತದಲ್ಲಿ ಇಂಡಿಯಾ ಗೇಟ್ ದೆಹಲಿಯಲ್ಲಿದೆ. ನಿಮ್ಮ ಹದಿನೈದನೇ ಪ್ರಶ್ನೆ, ಆಯುರ್ವೇದ ಔಷಧಿಗಳನ್ನು ಕಂಡುಹಿಡಿದ ದೇಶ ಯಾವುದು? Options A China, B Brazil, C Bharat, D Japan. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಭಾರತ. ಆಯುರ್ವೇದ ಔಷಧಗಳನ್ನು ಕಂಡುಹಿಡಿದ ದೇಶ ಭಾರತವಾಗಿದೆ. ನಿಮ್ಮ ಹದಿನಾರನೇ ಪ್ರಶ್ನೆ, ಭಾರತವನ್ನು ಕಂಡುಹಿಡಿದವರು ಯಾರು? Options A Akbar, B Columbus, C Babur, D Vasco da Gama. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ವಾಸ್ಕೋಡಗಾಮ. ಭಾರತವನ್ನು ಕಂಡುಹಿಡಿದವರು ವಾಸ್ಕೋಡಗಾಮ. ನಿಮ್ಮ ಹದಿನೇಳನೇ ಪ್ರಶ್ನೆ, ಯಾವ ವಿಟಮಿನ್ ಗಾಯವನ್ನು ಗುಣಪಡಿಸಲು ಸಹಾಯ ಮಾಡುತ್ತದೆ? Options A vitamin K, B vitamin D, C vitamin A, D vitamin C. ಈ ಪ್ರಶ್ನೆಗೆ ಸರಿ ಉತ್ತರ option D vitamin C. Vitamin C ಗಾಯವನ್ನು ಗುಣಪಡಿಸಲು ಸಹಾಯ ಮಾಡುತ್ತದೆ. ನಿಮ್ಮ ಹದಿನೆಂಟನೇ ಪ್ರಶ್ನೆ, ಮಿಸಿಲ್ ಮ್ಯಾನ್ ಎಂದು ಯಾರನ್ನು ಕರೆಯುತ್ತಾರೆ? Options A Narendra Modi, B Indira Gandhi, C Sardar Patel, D Abdul Kalam. ಈ ಪ್ರಶ್ನೆಗೆ ಸರಿ ಉತ್ತರ option D Abdul Kalam. Missile man ಎಂದು ಅಬ್ದುಲ್ ಕಲಾಂ ಅನ್ನು ಕರೆಯುತ್ತಾರೆ. ನಿಮ್ಮ ಹತ್ತೊಂಬತ್ತನೇ ಪ್ರಶ್ನೆ, ಯಾವ ಪಕ್ಷಿಯನ್ನು ಪ್ರೀತಿಯ ಸಂಕೇತವೆಂದು ಪರಿಗಣಿಸಲಾಗಿದೆ? ಆಪ್ಷನ್ಸ್ ಎ ಗಿಳಿ, ಬಿ ಕೊಕ್ಕರೆ, ಸಿ ಪಾರಿವಾಳ, ಡಿ ಗುಬ್ಬಚ್ಚಿ.
ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಪಾರಿವಾಳ. ಪಾರಿವಾಳ ಪಕ್ಷಿಯನ್ನು ಪ್ರೀತಿಯ ಸಂಕೇತವೆಂದು ಪರಿಗಣಿಸಲಾಗಿದೆ. ನಿಮ್ಮ ಇಪ್ಪತ್ತನೇ ಪ್ರಶ್ನೆ, ಸೇಬಿನ ಹೊರತಾಗಿ ಯಾವ ಹಣ್ಣಿನ ಬೀಜಗಳಲ್ಲಿ ವಿಷವಿದೆ? ಆಪ್ಷನ್ಸ್ ಎ ಚೆರಿ, ಬಿ ಮಾವು, ಸಿ ಕಿತ್ತಳೆ, ಡಿ ಪಪ್ಪಾಯ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಚೆರಿ. ಸೇಬಿನ ಹೊರತಾಗಿ ಚೆರಿ ಹಣ್ಣಿನ ಬೀಜಗಳಲ್ಲಿ ವಿಷವಿದೆ. ನಿಮ್ಮ ಇಪ್ಪತ್ತೊಂದನೇ ಪ್ರಶ್ನೆ, ಯಾವ ದೇಶದಲ್ಲಿ ರಾತ್ರಿಯೂ ಕೃಷಿ ಮಾಡಲಾಗುತ್ತದೆ? ಆಪ್ಷನ್ಸ್ ಎ ಚೀನಾದಲ್ಲಿ, ಬಿ ನಾರ್ವೆಯಲ್ಲಿ, ಸಿ ಭಾರತದಲ್ಲಿ, ಡಿ ಅಮೆರಿಕದಲ್ಲಿ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ನಾರ್ವೆಯಲ್ಲಿ. ನಾರ್ವೆ ದೇಶದಲ್ಲಿ ರಾತ್ರಿಯೂ ಸಹ ಕೃಷಿ ಮಾಡಲಾಗುತ್ತದೆ. ನಿಮ್ಮ ಇಪ್ಪತ್ತೆರಡನೇ ಪ್ರಶ್ನೆ, ಯಾವ ಎಲೆಯ ರಸವನ್ನು ಮುಖಕ್ಕೆ ಹಚ್ಚುವುದರಿಂದ ಎಲ್ಲ ಮೊಡವೆಗಳು ಮಾಯವಾಗುತ್ತವೆ? ಆಪ್ಷನ್ಸ್ ಎ ಮಾವು, ಬಿ ಬೇವು, ಸಿ ತುಳಸಿ, ಡಿ ಅಲೋವೆರಾ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಬೇವು. ಬೇವಿನ ಎಲೆಯ ರಸವನ್ನು ಮುಖಕ್ಕೆ ಹಚ್ಚುವುದರಿಂದ ಎಲ್ಲ ಮೊಡವೆಗಳು ಮಾಯವಾಗುತ್ತವೆ. ನಿಮ್ಮ ಇಪ್ಪತ್ಮೂರನೇ ಪ್ರಶ್ನೆ, ಭಾರತದ ಯಾವ ರಾಜ್ಯದ ಪೊಲೀಸರು ಬಿಳಿ ಸಮವಸ್ತ್ರವನ್ನು ಧರಿಸುತ್ತಾರೆ? Options A Mumbai, B Delhi, C Gujarat, D Calcutta. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಕಲ್ಕತ್ತಾ. ಭಾರತದ ಕಲ್ಕತ್ತಾ ರಾಜ್ಯದ ಪೊಲೀಸರು ಬಿಳಿ ಸಮವಸ್ತ್ರವನ್ನು ಧರಿಸುತ್ತಾರೆ. ನಿಮ್ಮ ಇಪ್ಪತ್ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ಕರೋನಾ ಮೊದಲು ಯಾವ ರಾಜ್ಯದಲ್ಲಿ ಕಾಣಿಸಿಕೊಂಡಿತ್ತು? ಆಪ್ಷನ್ಸ್ ಎ ಕೇರಳದಲ್ಲಿ, ಬಿ ಅಸ್ಸಾಂನಲ್ಲಿ, ಸಿ ದೆಹಲಿಯಲ್ಲಿ, ಡಿ ಮಹಾರಾಷ್ಟ್ರದಲ್ಲಿ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಎ ಕೇರಳದಲ್ಲಿ. ಭಾರತದಲ್ಲಿ ಕರೋನಾ ಮೊದಲು ಕೇರಳ ರಾಜ್ಯದಲ್ಲಿ ಕಾಣಿಸಿಕೊಂಡಿತು. ನಿಮ್ಮ ಇಪ್ಪತ್ತೈದನೇ ಪ್ರಶ್ನೆ, ಮಾನವನ ದೇಹದ ಅತ್ಯಂತ ಚಿಕ್ಕ ಎಲ್ಲಿದೆ? ಆಪ್ಷನ್ಸ್ ಎ ಬೆರಳು, ಬಿ ಕೈ, ಸಿ ಕಿವಿ, ಡಿ ತೊಡೆ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಕಿವಿ. ಮಾನವನ ದೇಹದ ಅತ್ಯಂತ ಚಿಕ್ಕ ಮೂಳೆ ಕಿವಿಯಲ್ಲಿದೆ. ನಿಮ್ಮ ಇಪ್ಪತ್ತಾರನೇ ಪ್ರಶ್ನೆ, ಭಾರತದಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಅನ್ನು ಪಡೆಯಲು ವಯಸ್ಸು ಎಷ್ಟಿರಬೇಕು? ಆಪ್ಷನ್ಸ್ ಎ ಹದಿನಾರು ವರ್ಷಗಳು, ಬಿ ಹದಿನೇಳು ವರ್ಷಗಳು, ಸಿ ಹದಿನೆಂಟು ವರ್ಷಗಳು, ಡಿ ಇಪ್ಪತ್ತೊಂದು ವರ್ಷಗಳು. ಈ ಪ್ರಶ್ನೆಗೆ ನಿಮ್ಮ ಉತ್ತರವನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ.